P C.
Yes madam.
ಯಾವ್ದಾರ ಹೊಸ ಕೇಸ್ ಬಂದೈತೆ ಹ್ಯಾಂಡಲ್ ಮಾಡಕ?
ಮೊದ್ಲ ಹಳೆ ಕೇಸ್ ಬಗೆಹರಿಸೋದು ಗೊತ್ತಿಲ್ಲ, ಹೊಸ ಕೇಸ್ ಅಂತೀವ್ರಿ ಮೇಡಮ್ ಅವ್ರಿಗೆ.
ಪಿ ಸಿ, ಕಿವಿ ಕೇಳಿಸ್ತೇನ್ರಿ? ಯಾವ್ದಾರ ಕೇಸ್ ಐತೆ ಹ್ಯಾಂಡಲ್ ಮಾಡೋದು?
ಹಾ ಮೇಡಮರ, ಹೊಸದು ಯಾವ್ದು ಇಲ್ರಿ. ಮತ್ತ ನೀವು ಅಂದ್ರ ಹಳೆ ಕೇಸ್ ಬೇಕಾರ ಬಗೆಹರಿಸ್ರಿ.
ಯಾವ್ದ್ರಿ ಹಳೆ ಕೇಸ?
ಏ ಇನ್ಯಾದ್ರಿ, ಅದರಿ ನಮ್ಮ ಕರ್ನಾಟಕದವ್ರು ಶಂಕರ್ ಎರಡ್ ಮಂದಿ ಹೆಂಡ್ರ ಜಗಳದ್ರಿ.
ಪಿ ಸಿ, ನಾನು ಒಂದು ತಿಂಗಳಾತ್ರಿ ಪೇಚಾಡಕತ್ತೆ ಆ ಕೇಸ್ನ ಬಗೆಹರಿಸ್ಬೇಕಂತೇಳಿ. ಏನ್ ಮಾಡೋದು? ಈಕಿ ಇರಕಿನ್ನ ನನ್ನ ಹೆಂಡತಿ ಅಲ್ಲ ಅಂತ ನಾಯಪ್ಪ. ಅವನ ಹೆಂಡತಿ ಎಲ್ಲದಾಳೋ ಇವತ್ತಿಗೂ ಪತ್ತೆ ಇಲ್ಲ. ಯಾಕೋ ಆ ಕೇಸ್ ಇಷ್ಟು ಜಲ್ದಿ ಬಗೆಹರಿಯಂಗ ನನಗೆ ಕಾಣಿಸ್ವಲ್ದ.
ಬಗೆಹರ್ಸಾಕ ಏನೈತಿ, ಶಂಕರ್ ಹೇಳಾಕತ್ತಾನಲ್ಲ ಆಕಿ ನನ್ನ ಹೆಂಡತಿ ಅಲ್ಲ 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 ಅಂತ. ಹಂಗಿದ್ಮ್ಯಾಗ ಅವನ ಹೆಂಡತಿ ಅಲ್ಲ ಅಲ್ಲ.
ಸರಿ, ಯಾವ್ದು ಕೇಸ್ ಇಲ್ಲಂದ್ರ ಒಂಚೂರು ಹೊರಗಡೆ ರೌಂಡ್ಸ್ ಹೋಗಿ ಬರ್ತೇನಿ. ಏನಾದ್ರೂ ಪ್ರಾಬ್ಲಮ್ ಇದ್ರೆ ಸ್ಟೇಷನ್ ನೋಡ್ಕೊರಿ.
Okay madam. Excuse me madam.
Yes, ಹೇಳಿ.
ಮೇಡಮ್, ನಾನು ಸಂತೋಷ್ ಅಂತ ಹೇಳ್ರಿ, ಶಂಕರ್ ಅವ್ರ ಬ್ರದರ್, ನಿಮ್ಗೆ ಗುರ್ತೈತಲ್ಲ?
ಹಾ ಹಾ ಓಕೆ, ಹೇಳಿ.
ಏನಿಲ್ಲ ಮೇಡಮ್, ನಮ್ಮಣ್ಣ ಈಗಾಗಲೇ ಒಂದ್ ತಿಂಗಳ ಆತು ಲಾಕಪ್ನಾಗಿದ್ದೆ. ಯಾವಾಗ ಅವ್ರ ಕೇಸ್ನ ಡಿಕ್ಲೇರ್ ಮಾಡ್ತೀರಿ?
ನೋಡ್ರಿ ಸಂತೋಷ್ ಅವ್ರ, ಅವ್ರ ಹೆಂಡತಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಾರ, ಅದು ಹಾಫ್ ಮಾಡ್ರಿ ಕೇಸ್ ಅಂತ ಹೇಳಿ. ಅದಕ್ಕ
ಮೇಡಮ್ ಪ್ಲೀಸ್, ನಾವ್ ಹೇಳೋದು ಸತ್ಯ, ಅಕ್ಕಿ ನಮ್ಮ ಅಣ್ಣನ ಹೆಂಡತಿ ಅಲ್ಲ ರೀ.
ಸರಿ, ನೀವ್ ಹೇಳೋದನ್ನ ನಾನು ಒಪ್ಕೋತೀನಿ, ನಿಮ್ಮ ಅಣ್ಣನ ಹೆಂಡತಿ ಆ ಸೋನಲ್ ಅಲ್ಲ ಅಂತ. ಹಂಗಿದ್ರ ನಿಮ್ಮ ಅಣ್ಣನ ಹೆಂಡತಿ ಎಲ್ಲದಾರ್ರಿ? ಇದ್ರ ಅವ್ರು ಯಾಕೆ ಸ್ಟೇಷನ್ಗೆ ಬಂದಿಲ್ಲ?
ನಮ್ಮ ವೈನಿ ಎಲ್ಲಿ ಹೋಗ್ಯಾರ ಅನ್ನೋದು ಗುರ್ತಾಗ್ತಾ ಇಲ್ಲ.
ಅವ್ರು ಎಲ್ಲದಾರಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೆಂಗ್ರಿ ನಾವು ಕೇಸ್ನ ಹ್ಯಾಂಡಲ್ ಮಾಡೋದು?
ಮೇಡಮ್, ಹಂಗಿದ್ರ ನಮ್ಮಣ್ಣ ಎಷ್ಟ್ ದಿನ ಅಂತ ಜೈಲ್ನಾಗ ಕುಂದ್ರುದು?
ಸಂತೋಷ್, ನಿಮ್ ಬ್ರದರ್ ಅವ್ರಿಗೆ ನಾನು ಹೇಳಿದೆ, ಸೋನಲ್ ಅವ್ರನ್ನ ನಿಮ್ ಹೆಂಡತಿ ಅಂತ ಒಪ್ಕೋರಿ ಅಂದ್ರೆ ಅವರು ನಿಮ್ಮ ಮೇಲಿರುವಂತ ಕಂಪ್ಲೇಂಟ್ ಅನ್ನ ವಾಪಸ್ ತಗೋತಾರ, ಅವಾಗ ನೀವೆಲ್ಲರೂ ಸೇರಿ ಒಂದೇನಾದ್ರೂ ಇತ್ಯರ್ಥ ಮಾಡ್ಕೋರಿ ಅಂತ. ಬಟ್ ಅವರು ಆಕಿನ ಹೆಂಡತಿ ಅಂತ ಒಪ್ಕೊಳಕ ತಯಾರಿಲ್ಲ. ಆಕಿ ಇವ್ರ ನನ್ನ ಗಂಡ ಅಂತ ಕಂಪ್ಲೇಂಟ್ ಕೊಟ್ಟಾಳ. ನಿಜವಾದ ಹೆಂಡತಿ ಯಾರೋ ಏನು ಇನ್ನೂವರೆಗೂ ಸ್ಟೇಷನ್ಗೆ ಬಂದಿಲ್ಲ. ಹಿಂಗಿದ್ಮೇಲೆ ನಾನೇನು ಮಾಡಕ್ಕಾಗಲ್ಲ. ಇರೋದ ಒಂದ ದಾರಿ, ನಿಮ್ಮಣ್ಣ ಸೋನಲ್ನ ಹೆಂಡತಿ ಅಂತ ಒಪ್ಕೋಬೇಕು, ಇಲ್ಲಂದ್ರ ಅವ್ರ ಹೆಂಡತಿ ಯಾರದಾರೋ ಬಂದ ಇವ್ರ ನನ್ನ ಗಂಡ ಅಂತ ಸ್ಟೇಟ್ಮೆಂಟ್ ಕೊಡ್ಬೇಕು. ಹಂಗಿದ್ಮ್ಯಾಗ ಏನಾದ್ರೂ ಕೇಸ್ ರಿಲೀಸ್ ಆಗ್ಬೋದು.
ನಮ್ಮ ವೈನಿ ಎಲ್ಲದಾಳು ಏನು ಏನು ಗೊತ್ತಾಗ್ತಾ ಇಲ್ಲ. ಎಲ್ಲದಾರಂತ ಗೊತ್ತಿದ್ರ ನಾನೇ ಹೋಗಿ ಕರ್ಕೊಂಡು ಬರ್ತಿದ್ದೆ. ವೈನಿ ಎಲ್ಲದಿರಿ, ಬಂದು ಬಿಡ್ರಿ.
ಓಕೆ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ.
ಸರ, ಒಂಚೂರ ನಮ್ಮ ಶಂಕರಣ್ಣನ ನಾನು ಭೇಟಿ ಆಗ್ಬೇಕಲ್ರಿ. ಸಾರಿ ರೀ, ನಮ್ಮ ಮೇಡಮ್ ಪರ್ಮಿಷನ್ ತಗೋಬೇಕಾಗಿತ್ತ. ಈ ಇಡೀ ಸ್ಟೇಷನ್ಗೆ ನಮ್ಮ ಮೇಡಮ್ ಇನ್ಚಾರ್ಜ್, ಅವ್ರ ಒಪ್ಪಿಗೆ ಇಲ್ದ ಈ ಸ್ಟೇಷನ್ಯಾಗ ಯಾವ್ದೊಂದು ಕೆಲಸ ಆಗುದಿಲ್ಲ. ಹೌದೇನ್ರಿ? ಸರಿ ಆಯ್ತ್ರಿ, ನಾನು ಹೋಗ್ತೇನೆ. ಹ್ಮ್ ಮನ್ಯಾಗಿರು ಹೆಂಡತಿ ಬಿಟ್ಟು ಇದ್ ಯಾವ್ದೋ ಹೆಂಗಸಿನಿಂದ ಬೆನ್ನತ್ತೇನ, ಸರಿಯಾದ ಶಿಕ್ಷಣ ಆಗೈತಿ.
ಹೊಲಕ್ ಹೋದ್ರೆ ಎಷ್ಟು ಚಲೋ ಇರ್ತೈತೆ ಆರೋಗ್ಯ. ಹೊಲ್ದಾಗ ಒಂದು ಯಾವ ವಾರ ಇಲ್ಲ ಬಗಸಿಲ್ಲ, ಮನ್ಯಾಗ ಕುಂತು ಕುಂತು ಕಾಲನ್ನ ಹಿಡ್ಕೊಂಡು ಬಿಟ್ಟವು. ಒಂದೆರಡು ಬಿಸಿ ರೊಟ್ಟಿ ಮಾಡ್ಬೇಕು ಅನ್ಕೊಂಡೇನಿ, ಏನಾಕತೆ ಏನ ಏನಾತು?
ಬಾಯಿ. ಸುರೇಶಪ್ಪ ಫೋನ್ ಹಚ್ಚಿದ್ದ, ಒಂದೇನ ಆಫೀಸಿನ ಕೆಲಸ ಬಂದತಂತ ಪೂನಾಕ ಹೊಂಟಾನ.
ಪುನಃ ಕೊಟ್ಟದಂತ?
ಹ್ಮ್
ಹಂಗಾರೆ ಸಂತಪ್ಪರ್ಗೆ ಶಂಕರಪ್ಪರ್ಗೆ ಹೊಸ ರೊಟ್ಟಿ ಏನಾರ ಮಾಡಿ ಕಟ್ಲೇನ ತಿನಸು?
ಅದನ್ನ ಹೇಳಾಕ್ ಬಂದೆ, ಏನು ಬೇಡ ಅಂತ ಹೇಳಾರ.
ಏನು ಬೇಡ ಅಂದ್ರೆ ಬರೇ ಕೈಲೆ ಹೋಗೋದನ ಕತಿ?
ಬೇಡ ಅನ್ವಲ್ರಕ ಒಂದಿಟ್ಟು ಶೇಂಗಾ ಚಟ್ನಿ, ಮಿಗ್ಗಿ ಚಟ್ನಿ, ಒಂದಿಟ್ಟು ಎಳ್ಳು ಹಚ್ಚಿದ್ ರೊಟ್ಟಿ ಏನಾರ ಮಾಡಿ ಕಟ್ಟು ಒಟ್ಟು ತಿನಸು. ಇನ್ನು ಎರಡು ದಿನ ಐತೆ, ಅವನ ಕೈಯಾಗ ಹೋಗಿ ಕೊಟ್ಟು ಬರ್ತಾನಿ.
ಯವ್ವ ಬೇಷಾತ್ ಬಿಡ ಮಾರಾಯ, ಯಾಕ ಚಂದಿಗೆ ಫೋನ್ಯಾಗ ಮಾತಾಡೇ ಇಲ್ಲ ಉಷ್ಟ್ರು, ಏನೈತೆ ಏನ? ಒಟ್ಟು ಹೋಗಿ ನೋಡ್ಕೊಂಡು ಬಂದಂದ್ರ ನಮಗೂ ಒಟ್ಟು ಸಮಾಧಾನ ಆಕತಿ.
ಸೂರ್ಯಪ್ಪ ಆಫೀಸ್ ಕೆಲ್ಸದ ಮೇಲೆ ಹೊಂಟಾನ, ಮನಿಗ್ ಹೋಗಾಕ ಆಗೋದಿಲ್ಲ ಅವಂಗ. ಅಲ್ಲೇ ಸ್ಟೇಷನ್ಯಾಗ ಕರೆಸ್ಕೊಂಡು ಕೊಟ್ಟು ಬರಮಮ್ಮ.
ಹೌದನಾ? ಹಂಗಾರ ಮನಿಗೆ ಹೋಗ್ಲಿಕ್ಕ ಯಾರ ಬೆಟ್ಟ ಆಗ್ಬೇಕ ಅವಂಗ?
ಹೋಲ್ ಬಿಡು, ಇವನಾರ ಸಾಮಾನ ಮುಟ್ಟಿಸಿ ಬರ್ತಾನ.
ಅಂದಂಗ ನೀನೇ ಯಾಕೆ ಸುರೇಶಪ್ಪನ ಕೂಟ್ ಹೋಗಿ ಒಟ್ಟು ಅವ್ರದ್ದು ಹಾಲ್ ಚಾಲ ನೋಡ್ ಬರ್ಬಾರ್ದು?
ನಾ ಹೋಗ್ಲೆ? ಹ, ನಾ ಎಲ್ಲಿ ಹೋಗ್ಲೆ ಮಾರಾಳ?
ಅಲ್ರಿ, ಮತ್ ಸುರೇಶಪ್ಪ ಆಫೀಸ್ ಕೆಲ್ಸದ ಮ್ಯಾಗ ಹೊಂಟಾನಂತ, ಪಾಪ ಹೊತ್ತು ಎಳೆ ಸಿಗ್ತತೆ ಇಲ್ಲ ಹುಡುಗ, ಅದಕ್ಕ ಅವ್ನ್ ಕೂಡ ಹೋಗ್ರಿ ನೀವ. ಹೋಗಿ ಇದ್ನೊಟ್ಟು ಎಲ್ಲ ಕೊಟ್ಟು ಒಂದಿಟ್ಟು ಶಂಕರಪ್ಪನ, ಪ್ರೇಮವನ್ನ, ಮಲ್ಲಿಕವನ್ನ, ಸಂತಪ್ಪನ ಮಾತಾಡ್ಸ್ಕೊಂಡು ಮತ್ತೇನೈತಿ ಸುರೇಶಪ್ಪ ಬರ್ತಿರ್ತಾನಲ್ಲ ಹೆಂಗೋ ಜೊತೆಗೆ ಬಂದ್ಬಿಡ್ರಿ.
ಹಂಗ ಮಾಡ್ಲೆ?
ಅಷ್ಟು ಮಾಡ ಮಾರಯ್ಯ, ಮನಿ ಮಠ ಹೋಗಿ ಮುಟ್ಟಿಸಿ ಒಟ್ಟು ಮಾತಾಡ್ಸ್ಕೊಂಡು ಬಂದೆ ಅಂದ್ರ ಚಿಂತ ಬಿಟ್ಟಂಗ ಆಕತಿ.
ಹ್ಞೂ ಆತ್ ತಗೋ, ಹಂಗಾರ ಹಂಗ ಮಾಡ್ತೀನಿ.
ಯಾಕ ಅತ್ತಾಗ ಎಸನಾಗಾಕತತಿ, ಹೋಗಿ ಒಟ್ಟು ನೋಡೇ ಬಂದ್ಬಿಡಪ್ಪ, ನಮಗೂ ಒಟ್ಟು ನಿರಂಬಳಾಕತಿ. ಲಕ್ಷ್ಮವ್ವ, ಆ ತಿರ್ಕಪ್ಪನ ಹೆಂಡತಿನ ಒಂದಿನ ಅಡಿಗೆ ಮಾಡಿ ಊಟ ಕರಿಯೇವ, ಪಾಪ ಮತ್ತ ಹಡದ್ ಗಿಡ್ದ ಹೂನ ಎತ್ತಿ ಕರಿಬೇಕ. ಮತ್ತ ಅದಕ್ಕ ಈಗ ಇವತ್ತ ಸಂತಿ ಮಾಡ್ಕೊಂಡ್ ಬರ್ತೇನೆ, ಎಲ್ಲಾ ಕಾಯಿಪಲ್ಯ ತಂದು ನಾಳೆ ಒಟ್ಟು ಮಾಡಿ ಕರಿಬೇಕಂತಾನಿ. ಇಲ್ಲಂದ್ರ ಇವ್ರು ಮತ್ತೆ ಪುನಃ ಕೊಂಟಾರ ಈಗ ಸುರೇಶಪ್ಪನ ಕೂಟ, ಅವ್ರಿಗೆ ಒಟ್ಟ ಮಾಡಿ ಕಟ್ಟಿ ಯಾ ನಾಳೊಂದ್ ದಿನ ಬಿಟ್ಟು ನಾಡ್ದ ಕರ್ದು ಬಿಡ್ತಾನಿ. ಹ್ಞೂ ಪುನಃ ಕೊಂಟ್ರೆ ಹ್ಞೂ ಬರೀಪ ಬೇಷಾತ, ಹೆಂಗದಾರ ಎಲ್ಲಾರು ನೋಡ್ಕೊಂಡು ಬಾ. ಲಕ್ಷ್ಮವ್ವ, ಗೌಡಪ್ಪನ ಹೆಂಗ ಊರ್ಗ್ ಹೋಕನ, ಮನ್ಯಾಗ ಬಾರೇನು ಕಡಿಮೆ, ಬಡ ಬಡ ಅವಾಗ ಒಟ್ಟು ಅಡ್ಗೆ ಮಾಡಿ ಕರೆದು ಗಂಡ ಹೆಂಡತಿ ಗುಣಿಸಿ ಏನಾರ ಕೈಯಾಗ ಒಟ್ಟು ಕೊಟ್ಟು ಕಳ್ಸಾನಂತ. ಹ್ಞೂ ಆತ್ ತಗೋೈತಿ.
ಸಂತ್ಯಾಗ ಒಟ್ಟು ಕೆಲಸ ಐತಿ, ಹೋಗ್ಬರ್ತೇನೆ ತಗೋ.
ಹ್ಞೂ ಆತ್ ತಗೋರಿ. ಅಂದಂಗ ಆ ತಿರ್ಕಪ್ಪನ ಹೆಂಡತಿನ ಊಟ ಕರೆಯೋದು ಈ ಬೆಂಡ್ಲಗಟ್ಟರ್ಗೆ ಯಾರಿಗೆ ಹೇಳ್ಬೇಡ. ಎಲ್ಲಾರ ಹೋಸರು ಇಲ್ಲೇ ಉಂಡು ಕೈಯಾಗ ಒಂದೊಂದ್ ಜಂಪರ್ ಪೀಸ್ ಹಿಡ್ಕೊಂಡ್ ಬಂದು ಇಲ್ಲೇ ನಿನ್ನ ಅಡ್ಗ್ಯಾಗ ಆಕಿ ಒಂದ್ ಜಂಪರ್ ಪೀಸ್ ಆಯಾರ ಮಾಡಿ ಹೋಗೋರದಾರ. ಏನೇನು ಹೇಳಕ್ ಹೋಗ್ಬೇಡ, ಗಪ್ ಚುಪ್ಪಿರು, ಏನು ತೀರ್ಬಾರದಲ್ಲ. ನನಗ ಎಲ್ಲ ಸಜ್ಜು ಮಾಡ್ಕೊಡು, ಒಲಿ ಮುಂದೆ ಕುಂತ ಓಟು ಅಡ್ಗೆ ಮಾಡಿ ತೆಗಿತೇನಿ. ಸುಳ ಮಾಡಕ್ ಕರೆಯೋದು, ಒಂದ್ ಅಡ್ಗೆ ಮಾಡೋದು, ಬೆಂಡ್ಲಾರ ಇಲ್ಲೇ ಚೌಲ್ನಾಗ ಡೌಲ್ ಮಾಡಿ ಹೋಗೋರವ್ರು. ಹೌದಾ ಯತ್ತಿ, ಹಂಗ ಮಾಡ್ತಾರ? ನೀ ಅಂದಂಗ ಏನು ಉಸುಲ ಹೊಡೆದ್ ಬೇಡ. ಹೆಂಗೋ ಇವ ಪುನಃ ಕೊಕ್ಕನಲ್ಲ ಮುಂಜಾನೆ, ಅವತ್ತ ಒಟ್ಟು ದೌಡಿ ಎದ್ದು ಎಲ್ಲ ಒಟ್ಟೊಟ್ಟು ಮಾಡಿ ಬಡ ಬಡ ಕರೆದು ಉಣಿಸಿ ಕಳ್ಸಾನಂತ. ಹ್ಮ್ ಆತ್ ತಗೋ, ಹಂಗ ಮಾಡಮ.
Suresha, ಸ್ವಭಾವ
ಮಾವರ ಬರ್ರಿ.
ಸ್ವಭಾವ ತಗೋರ್ ಬಾಯಿ ಕೈ ಚೀಲ, ನಿಮ್ಮ ಅತ್ತಿ ಏನ ಕಟ್ಟಿ ಕಳ್ಸ ನೋಡು.
ಹಾ ಆತ್ ಬಿಡ್ರಿ, ಕುಂದ್ರ ಬರ್ರಿ ತಗ.
ಹ್ಞೂ ಕುಂದಿರ್ತೇನವ. ಸುರೇಶ್ ಏನ್ ಮಾಡತಾನ?
ಜಾಗ ಮಾಡತ್ತಾರಿ ಮಾವರ, ಬರ್ತಾರ ಕುಂದ್ರಿ.
ಹ್ಞೂ ಯಪ್ಪ, ಎಲ್ಲ ಬ್ಯಾಗ್ ಅದು ತಗೊಂಬಂದೆ? ಹ್ಞೂನಪ್ಪ, ಉಷ್ಟು ಬ್ಯಾಗ್ ಎಲ್ಲ ಇಟ್ಟು ಕೊಟ್ಟಾಳ ನಿಮ್ಮವ್ವ. ನಿಂದು ಎಲ್ಲ ಸಜ್ಜಾಗೈತೆ? ಎಲ್ಲ ಸಜ್ಜಾಗೈತಿ, ಜಳಕ ಮಾಡಿ ರೆಡಿ ಆದ್ನಿ. ಶೋಭಾ, ಅಪ್ಪಗ ನನಗ ಏನಾರ ತಿನ್ನಾಕ್ ಮಾಡ.
ಹಾ ರೀ.
ಸ್ವಭಾವ, ನಾ ಅಂತೂ ಏನೂ ಒಲಿಬಾ, ನಿಮ್ಮತ್ತಿ ಬಿಸಿ ರೊಟ್ಟಿ ಮಾಡಿದ್ಲು, ಊಟ ಮಾಡೇ ಬಂದನಿ. ಅಲ್ಪ ತಡಿ, ನಾನು ತಿಂದಿಲ್ಲ, ಏನಾರ ನಾಷ್ಟ ಮಾಡೋನು. ಸೂರ್ಯ, ನಿಮ್ಮವ್ವ ಬಿಸಿ ರೊಟ್ಟಿ ಪಲ್ಯ ಏನೇನ ಕಟ್ಟ್ಯಾಳ ನೋಡು, ಮತ್ತೆ ಯಾಕೆ ನಾಷ್ಟ ಮಾಡ್ತಿದ್ದಿ? ಇಬ್ಳಾರು ಉಂಡ್ರಿ ಅದನ್ನ. ಮಧ್ಯಾಹ್ನಕ್ಕ ನಮಗ ಗಾಡ್ಯಾಗ ಉಣ್ಣಾಕ ಬೇರೆ ಕಟ್ಟ್ಯಾಳ, ರಾತ್ರಿಗೆ ಹುಳಿ ಬುತ್ತಿ ಕಟ್ಟ್ಯಾಳ. ಏನು ಮಾಡ್ಬೇಡ ಸ್ವಭಾವ, ಎಲ್ಲ ಐತ್ ನಮ್ಗ. ಈಗ ಏನ್ ನಿಮಗ್ ಕಟ್ ಕಳ್ಸಾಲ ಅಡ್ಗಿ, ಅದನ್ನ ಉಂಡ್ ಹೋಗ್ರಿ ಇಬ್ರು.
ಹೌದ್ರಿ, ಪಲ್ಯ ರೊಟ್ಟಿ ಎಲ್ಲ ಕಟ್ಕಾಶಾರ ಅತ್ತೀರ, ಮತ್ತ ಅದನ್ನ ಉಂಡ್ ಬಿಡ್ರಲ್ಲ, ಮತ್ತೆ ನಾಷ್ಟ?
ಆತ್ ತಗೋ, ಮತ್ತೆ ಯಾಕ ಹೊತ್ತಾಗೈತಿ, ಉಂಡ್ ಬಿಡ್ತಾನ ತಗೋ. ಅಪ್ಪಗ ಒಟ್ಟು ಜ್ಯೂಸರ ರಸನಾರ ಮಾಡು, ನಾನು ಊಟ ಮಾಡ್ತೀನಿ. ಹಂಗ ಹೋಗೇ ಬಿಡ್ತೇವೆ ನಾವು. ಇನ್ನೊಂದು ನಲವತ್ತು ನಿಮಿಷ ಉಳ್ದೈತಿ ಟ್ರೈನ್ ಬರಾಕ.
ಹ್ಞೂ ಆತ್ ತಗೋರಿ.
ಯಪ್ಪ ಬಾ ಹಂಗಾರ ಹೋಗುನು. ಹ್ಞೂ ನಡಿಪ, ಹೋಗಿ ಬರ್ತೇವ ಸ್ವಭಾವ.
ಹ್ಞೂ ರೀ ಮಾವರ. ರೀ ಯಾವಾಗ ಬರ್ತೀರಿ ವಾಪಸ್?
ಎರಡ ದಿನ ಆಯ್ತು ಮೀಟಿಂಗ್, ಮುಗಿಸ್ಕೊಂಡು ಬಂದ್ಬಿಡ್ತೀನಿ.
ಜಲ್ದಿ ಬರ್ರಿ.
ಆಯ್ತಾಯ್ತು, ಬರ್ಲಿ.
ಹ್ಮ್. ಲಕ್ಷ್ಮವ್ವ, ಗೌಡಪ್ಪರ ಯಾವಾಗ ಮುಟ್ತಾರಂತ ಪೂನಾ? ಎತ್ತಿ ಎಷ್ಟೊತ್ತಿಗೆ ಹೊಕ್ಕತೆ ಏನ ಗಾಡಿ? ಮುಟ್ಟಿದ ಕೂಡ್ಲೇನೆ ಫೋನ್ ಹಚ್ತೀನಿ ಅಂದಾನ, ನೆನಪು ಮಾಡಿ ಹಚ್ತಾನ ಏನಿಲ್ಲ. ನೋಡೋಣ ತಡಿ, ರಾತ್ರಿ ಮಠ ಮುಟ್ಟಿ ಹಚ್ಚಬಹುದು ಫೋನ್. ಅಂದಂಗ ತಿರ್ಕಪ್ಪನ ಹೆಂಡತಿಗೆ ಏನ್ ಮಾಡಿ ಊಟಕ್ಕೆ ಕರಿತಿದಿ? ಅದ ಏನ್ ಮಾಡ್ಲಿ ಅನ್ನಂಗಾಗೈತೆ. ಸುಮ್ನೆ ಬ್ಯಾಗ್ ಹಾಕಿ ಹೋಳಿಗೆ ಮಾಡಿ, ಮತ್ತೆ ಹೆಂಗು ಮಾವಿನ ಹಣ್ಣಿನ ಸೀಸನ್ ಚಲೋ ಆಗೈತೆ, ಶ್ರೀಕರ್ಣಿ ಒಂದೆರಡು ಬಜ್ಜಿ ವಡಿ ಮತ್ತೆ ಚಪಾತಿ ಮಾಡ್ತೀನಿ, ಒಂದೆರಡು ಏಳು ಹಚ್ಚಿದ ರೊಟ್ಟಿ ಅದಾವು, ಮುಳಗಾಯಿ ಎಣ್ಣೆಗಾಯಿ, ಮಡಕಿ ಕಾಳು ಪಲ್ಯವು, ಚಟ್ನಿ, ಮೊಸರು, ಒಟ್ಟು ಹಿಟ್ಟಿನ ಪಲ್ಯ ತಿರುಲೇನ ಹೆಂಗ್ ಮಾಡ್ಲೆ? ಬ್ಯಾಡ ಬಿಡು ಲಕ್ಷ್ಮವ್ವ, ಹೋಳಿಗೆ ಶ್ರೀಕರ್ಣಿ ಅಂದ್ರೆ ಚಪಾತಿ ಪಲ್ಯವ ಮಾಡು, ಹ್ಮ್ ಬದ್ನಿಕಾಯಿ ಎಣ್ಣೆಗಾಯಿನೂ ಮಾಡ, ಮಡಕಿ ಕಾಳು ಮಾಡ, ಹಿಟ್ಟಿನ ಪಲ್ಯ ಏನ್ ಬ್ಯಾಡ ಬಿಡು. ಏನ್ ಮತ್ತೆ ಅದನ್ನ ಚಪಾತಿ ತಿಂದ್ರೆ ಮತ್ತೆ ಹೋಳಿಗೆ ಹೆಂಗ್ ತಿನ್ಬೇಕು ಅವ್ರು ರೊಟ್ಟಿ ಪಲ್ಯ ತಿಂದ್ರೆ? ಅದಕ್ಕ ದಿನಾ ರೊಟ್ಟಿ ಪಲ್ಯ ತಿಂದ ತಿಂತಾರ ಅವ್ರ ಮನ್ಯಾಗ. ಅದಕ್ಕ ಹೋಳಿಗೆ, ಶ್ರೀಕರ್ಣಿ, ಬಜ್ಜಿ, ಒಂದೆರಡು ಮೆತ್ತಗೆ ಚಪಾತಿ, ಅನ್ನ, ಕಟ್ಟಿನ ಸಾರು ಮಾಡ್ತೀನಿ. ಹೌದ್ ತಗೋ, ನಮ್ಮಮ್ಮ ಅಂತಿತ್ತು ಹೋಳಿಗೆ ತಿಂದಿಂದ ಒಂದ್ ವಾಟೆ ಕಟ್ಟಿನ ಸಾರು ಕುಡಿಬೇಕಂತ, ಅಂದ್ರ ಹೊಟ್ಟಿ ಕೆಡಂಗಿಲ್ಲ ಅಂತಿದ್ಲ. ಹೌದು ನೀತಿ, ನಮ್ಮನೆಗೂ ನಮ್ಮ ಅಜ್ಜ ಹಂಗ ಮಾಡ್ತಿದ್ದ, ಆದ್ರ ಅದ್ರ ಹಿಂದ ಇಂಥದೊಂದು ಕಾರಣ ಐತಂತ ಗುರ್ತಿದ್ದಿದ್ದಿಲ್ಲ. ಅವ್ವ, ಹಿಂದಿನ ಹಿರಿಯರು ಏನೊಂದು ಮಾಡ್ಯಾರಲ್ಲ, ಅದ್ರ ಹಿಂದ ಒಂದು ಆರೋಗ್ಯದ ಗುಟ್ಟ ಐತಿ. ಹೋಳಿಗೆ ಕಡ್ಲಿ ಬೇಳಿ ಕೆಲವೊಬ್ರು ಹೊಟ್ಟಿಗೆ ಆಗಿ ಬರಂಗಿಲ್ಲ, ಅದಕ್ಕ ಹೋಳಿಗೆ ಉಂಡು ಎಲ್ಲ ಆಗಿಂದ ಒಂದ್ ವಾಟೆ ಕಟ್ಟಿನ ಸಾರು ಕುಡಿತಾರ, ಅಂದ್ರ ಉಂಡಿದ್ದೆಲ್ಲ ಸರಳ ಪಚಿನ ಆಗ್ಬಿಡ್ತತೆ ಅಂತ ಅದ್ರ ಹಿಂದಿಂದ ಗುಟ್ಟ. ಹೌದು ಬಿಡ ಎತ್ತಿ, ನಮ್ಮ ಹಿಂದ ಪೂರ್ವಜರು ಭಾರಿ ತಲಿ ಹುಷಾರಿ ಅವ್ರು. ಯಾವ ಯಾವ ಕಾಲಕ್ಕೆ ಏನ್ ತಿನ್ಬೇಕು, ಯಾವ ಯಾವ ಸೀಸನಿಗೆ ಅದನ್ನ ಬೆಳಿಬೇಕು ಎಲ್ಲ ಅವರು ಅರ್ದು ಕುಡ್ದಿದ್ರು. ಅಲ್ಲನ ಯವ್ವ, ಅವಾಗೆಲ್ಲ ಬೇ ಯಾ ಜಡ್ಡು ಜಾಪತ್ರಿ ಮನುಷ್ಯಾಗ ಯಾವ್ದೊಂದು ಇರ್ತಿದ್ದಿಲ್ಲ. ಈಗ ನೋಡ ಯವ್ವ, ಸಕ್ಕರೆ ತಿನ್ನತ್ಲೆ ಶುಗರ್ ಬರ್ತತಿ, ಉಪ್ಪು ತಿನ್ನತ್ಲೆ ಬಿ ಪಿ ಬರ್ತತಿ, ಖಾರ ತಿನ್ನತ್ಲೆ ಹೊಟ್ಟಿ ಎಸಿಮಿಟಿಯಾಗಿ ಇಷ್ಟುಬ್ರಾಗಿ ಗುರ್ರು ಬುರ್ರು ಗುರ್ರು ಬುರ್ರು ಒದರ್ತತಿ.
ಹುಳಿ ತಿಂದ ಕೂಡಲೇ ಪಿತ್ತಾಕೇತಿ. ಯತಿ ಹೋಗಿ ಹೇಳ್ಬರ್ತೇನೆ ತಿರ್ಕಪ್ಪನ ಹೆಂಡತಿಗೆ, ನಾಳೆ ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಇಬ್ರು ಗಂಡ ಹೆಂಡತಿ ಅಂತ. ಹ್ಞೂ ಲಕ್ಷ್ಮವ್ವ, ಕುಂಕುಮದ್ದು ವೈ, ಕುಂಕುಮ ಹಚ್ಚಿ ಹೇಳ್ಬಾ. ಹ್ಞೂ ಆತ್ ತಗೋ ಯತಿ. ವೀಕ್ಷಕರ, ನಾಳೆ ತಿರ್ಕಪ್ಪನ ಹೆಂಡತಿನ ನಮ್ಮನೆಗೆ ಊಟಕ್ಕೆ ಕರೆಯತೇವಿ. ಅವಾಗ ನಮ್ಮ ಜಿಪುಣಿ ಪಾರಕ್ಕನ ಅವಾಂತರಗಳು ಏನೇನ್ ಆಗ್ತಾವ ಅನ್ನೋದನ್ನ ನೋಡ್ರಿ, ಎಂಜಾಯ್ ಮಾಡ್ರಿ. ಸ್ನೇಹಿತರ, ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರಲ್ಲಿ ಕೂಡ ವಿನಂತಿಯಿಂದ ಕೇಳ್ತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ವಿಡಿಯೋನ ಬೇಗ ಹಾಕ್ರಿ, ತುಂಬಾ ಲೇಟಾಗಿ ಹಾಕ್ತೀರಿ ಅಂತೇಳಿ. ಅದಕ್ಕೆ ಸ್ನೇಹಿತರ, ಇನ್ಮೇಲೆ ವಿಡಿಯೋನ ಮಧ್ಯಾಹ್ನ ಹಾಕ್ಬೇಕಂತೇಳಿ ವಿಚಾರ ಮಾಡೀನಿ. ದಯಮಾಡಿ ಎಲ್ಲರೂ ಕೂಡ ನನಗೆ ಸಹಕರಿಸಿ ನಮ್ಮ ವಿಡಿಯೋಗಳನ್ನ ತಪ್ಪದಂಗೆ ನೋಡ್ರಿ.